ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೈಗ್ರೇನ್. ಎಡಭಾಗದಲ್ಲಿ ಮೈಗ್ರೇನ್ ಬರ್ತಾ ಇರುತ್ತೆ. ನಿಮ್ಮ ಲೆಫ್ಟ್ ಕಡೆ, ಇಲ್ಲಿ ಲೆಫ್ಟ್ ಈ ಕಡೆ ಮೈಗ್ರೇನ್ ಬರುತ್ತೆ. ಎಡಭಾಗದ ಅರ್ಧ ತಲೆನೋವಿಗೆ ಕಲರ್ ಥೆರಪಿನ ಪರಿಹಾರ ಮಾಡ್ಬೋದು. ಅದಕ್ಕೊಂದು ಆರೆಂಜ್ ಕಲರ್ ಸಾಕು. ನಿಮ್ಮ ಎಡಭಾಗದಲ್ಲಿ ಅರ್ಧ ತಲೆನೋವು ಬರ್ತಾ ಇದೆ ಅಂದರೆ, ಈ ಸೈಡ್ ಎಡಬದಿ ಬರ್ತಾ ಇದೆ ಅಂದರೆ, ಅದಕ್ಕೆ ಈ ರೆಡ್ ಕಲರಿಂದ ಅದನ್ನು ಪರಿಹಾರ ಮಾಡ್ಬೋದು. ನಿಮ್ಮ ಎಡಗೈಯ ತೋರುಬೆರಳ ಮಧ್ಯ ಜಾಯಿಂಟ್ ಇಲ್ಲಿ, ಈ ಮಧ್ಯ ಜಾಯಿಂಟು ಈ ಹೆಬ್ಬೆರಳು ಸೈಡಿಗೆ, ಈ ಹೆಬ್ಬೆರಳು ಸೈಡಿಗೆ, ಈ ಹೆಬ್ಬೆರಳು ಈ ಸೈಡಿಗೆ ಆರೆಂಜ್ ಕಲರ್ ಒಂದು ಡಾಟ್ ಇಡಬೇಕು ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ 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 ಆರೆಂಜ್ ಡಾಟ್ ಇಡಬೇಕು. ಹೆಬ್ಬೆರಳು ಕಡೆ ಇಲ್ಲಿ ಆರೆಂಜ್ ಡಾಟ್ ಇಡಬೇಕು. ಇಲ್ಲಿ ಈ ಜಾಯಿಂಟ್ ಹತ್ರ ಇಲ್ಲಿ ಒಂದು ಆರೆಂಜ್ ಡಾಟ್ ಇಟ್ಟರೆ ಸಾಕು. ಈ ಜಾಯಿಂಟ್ ಹೆಬ್ಬೆರಳು ಸೈಡಿಗೆ ಈ ಮಧ್ಯ ಜಾಯಿಂಟಿನ ತೋರುಬೆರಳ ಮಧ್ಯ ಜಾಯಿಂಟಿನ ಇಲ್ಲಿ ಒಂದು ಆರೆಂಜ್, ಈ ಥರ ಆರೆಂಜ್ ಡಾಟ್ ಇಟ್ಟರೆ ಸಾಕು. ಇದು ನಿಮ್ಮ ಎಡಭಾಗದ ಅರ್ಧ ತಲೆನೋವು ಬಂದರೆ ಮೈಗ್ರೇನ್. ಅದೇ ರೀತಿ ನಿಮ್ಮ ಬಲಭಾಗದ ಅರ್ಧ ತಲೆನೋವು ಬಂದರೆ ನಿಮ್ಮ ಎಡಗೈಯ ಮಧ್ಯ ಬೆರಳು, ನಿಮ್ಮ ಎಡಗೈಯ ಮಧ್ಯ ಬೆರಳ ಹಿಂದೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಜಾಯಿಂಟ್ ಬರುತ್ತೆ. ಅದ್ರ ಮೇಲ್ಗಡೆನೆ ಒಂದು ಆರೆಂಜ್ ಡಾಟ್ ಇಡಬೇಕು. ಇಲ್ಲಿ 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 ಬರುತ್ತೆ. ಇಲ್ಲಿ ಈ ಮಧ್ಯ ಫಸ್ಟ್ ಜಾಯಿಂಟಿಂದ ಸ್ವಲ್ಪ ಮೇಲೆ ಇಲ್ಲಿ ಇಲ್ಲಿ ಒಂದು ಆರೆಂಜ್ ಡಾಟ್ ಇಡಬೇಕು. ಇದು ಅರ್ಧ ಗಂಟೆ ಇಟ್ಟರೆ ಸಾಕು, ಅರ್ಧ ಗಂಟೆ ಟೈಮ್ ಅಷ್ಟೇ. ಇಲ್ಲಿ ಬರುತ್ತೆ, ಇಲ್ಲಿ ಆರೆಂಜ್ ಡಾಟ್ ಇಡಬೇಕು. ಈ ರೀತಿ ಇಡ್ತಾ ಬಂದರೆ ನಿಮ್ಮ ಬಲಭಾಗದ ತಲೆನೋವು ಕಡಿಮೆ ಆಗುತ್ತೆ, ಎಡಭಾಗದ ಅರ್ಧ ತಲೆನೋವು ಇವೆರಡು ಒಂದರಲ್ಲೇ ಕ್ಲಿಯರ್ ಆಗುತ್ತೆ. ಫಸ್ಟ್ ಏನು ಮಾಡಬೇಕು, ನಿಮ್ಮ ಎಡಗಡೆ ಬಂದರೆ ನಿಮ್ಮ ತೋರುಬೆರಳು ಎಡಭಾಗ ಬಂದರೆ ಎಡಗೈ, ನಿಮ್ಮ ಎಡಗೈಯ ತೋರುಬೆರಳ ಫಸ್ಟ್ ಜಾಯಿಂಟ್ ಮಧ್ಯ ಜಾಯಿಂಟಿನ ಹೆಬ್ಬೆರಳು ಸೈಡಿಗೆ ಇಲ್ಲಿ ಈ ಸೈಡಿಗೆ ಒಂದು ಆರೆಂಜ್ ಡಾಟ್ ಇಡಬೇಕು. ಅದೇ ರೀತಿ ನಿಮ್ಮ ಬಲಭಾಗದಲ್ಲಿ ಬಂದರೆ ಅದೇ ನಿಮ್ಮ ಮಧ್ಯ ಬೆರಳ ಹಿಂದೆ ಈ ಊರಿಂದ ಫಸ್ಟ್ ಜಾಯಿಂಟ್ ಬರುತ್ತೆ, ಫಸ್ಟ್ ಜಾಯಿಂಟ್ ಸ್ವಲ್ಪ ಮೇಲೆ ಇಲ್ಲಿ ಒಂದು ಡಾಟ್ ಇಟ್ಟರೆ, ಇಲ್ಲಿ ಆರೆಂಜ್ ಡಾಟ್ ಇಟ್ಟರೆ ಅದು ಬಲಭಾಗದ ಅರ್ಧ ತಲೆನೋವು ಸಂಪೂರ್ಣ ಗುಣ ಆಗುತ್ತೆ. ಇದು ಈ ಪಾಯಿಂಟ್ ಅರ್ಧ ಅರ್ಧ ಗಂಟೆ ಅಷ್ಟೇ, ಆನಂತರ ಅಳಿಸ್ಬೋದು. ಅರ್ಧ ಗಂಟೆ ಇಟ್ಟರೆ ಸಾಕು, ಒಂದಿನಕ್ಕೆ ಅರ್ಧ ಗಂಟೆ ಇಡಬೇಕು ಅಷ್ಟೇ. ಈ ಥರ 3-4 ದಿನ ಇಟ್ಟರೆ ಸಾಕು, ನಿಮ್ಮ ಎರಡು ಭಾಗದ ತಲೆನೋವು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.